ಕೊಡ್ರಿ. ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರು ಬರ್ರಿ ಸರ್, ಬರ್ರಿ ಬರ್ರಿ. ಎಸ್ ಹೇಳ್ರಿ ತಮ್ಮ, ಒಂದ್ ಸ್ವಲ್ಪ ಆ ಕಡೆ ಸರಿ. ಎಸ್ ಪಿ ಅವ್ರಿಗೆ, ಡಿ ಸಿ ಸಾಹೇಬರಿಗೆ ಚೇರ್ ಬಿಡಿ. ಏ ತಮ್ಮ, ಏಯ್ ಕೆಳಕ್ ಕೊಡ್ರಿ, ಅಲ್ಲಿ ಕೆಳಕ್ ಕೊಡ್ರಿ ಅಲ್ಲ. ಏ ಕೊಡ್ರಿ ಮಾರ, ಇನ್ನೊಂದ್ ದಿನ ಮುಗಿದ್ರ ಮುಗಿತ, ಆರಾಮ್ ಮನೆ ಮನ್ಕೊಳಕ್ಕೆ ಕೊಡ್ರಿ ಕೊಡ್ರಿ. ನಾಳಿಂದ ಕಬ್ಬ ಕಟ್ಸೋ ಮತ್ ಬೆಳತಕ್ ಹೆಂಗ್ ಮಾಡವ್, ಕೊಡ್ರಿ ತಡಕ್. ಏ ತಮ್ಮ, ಡಿ ಸಿ ಸಾಹೇಬ್ರು ಬಿಡ್ರಿ ಈ ಕಡೆ ಬಿಡ್ರಿ. ಸುಶೀಲಣ್ಣ ಸ್ವಲ್ಪ ಈ ಕಡೆ ಸರಿ. ಮತ್ತೆ ಅರವಿಂದ್ ದಳವಾಯಿ ಸರ್ ಬಂದ್ರೆ ಹಾ ಹೋಗಿ
ಒಂಚೂರು ಸರಿಪ್ಪ, ಹಿಂದ್ ಸರಿನಾ
ಕೊಡ್ರಿ ಕೊಡ್ರಿ ಸರ್. ಏ ಏ ನಿಂಗಪ್ಪಣ್ಣ ಒಂದ್ ಹತ್ತು ನಿಮಿಷ ಸರಿ ಬಿಡ್ಬೇಕಾರೆ ಸರ್ ಬಿಡ್ರಿ ಸರ್, ಒಂದ್ ಸ್ವಲ್ಪ ಸರಿ ಇರ್ಲಿ, ಒಂದ್ ಹತ್ತು ನಿಮಿಷ ಸರಿ ಇರ್ಲಿ. ಯಾರೇ ಇರ್ಲಿ ಸರ್ದ್ ಬಿಡ್ರಿ ಸರ್ದ್ ಬಿಡ್ರಿ ಸರ್ದ್ ಬಿಡ್ರಿ ಒಂದ್ ಹತ್ತು ನಿಮಿಷ. ಏ ತಮ್ಮ ಲಕ್ಕಣ್ಣ ಒಂದ್ ಹತ್ತು ನಿಮಿಷ ಸರಿ ರೀ, ಈ ಕುರ್ಚಿ ಬಿಡ್ರಿ ಸರಿ. ಏ ತಮ್ಮ ಬಿಡ್ಸಲ್ಲ ಸರ್ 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 ಒಂದ್ ಸ್ವಲ್ಪ ಸರ್ಸ್ ಬಿಡ್ರಿ, ನೀವು ಕಂಟ್ರೋಲ್ ತೋರ್ಸೋ. ಏ ತಮ್ಮ ಸರ್ ಒಂದ್ ಐದ್ ನಿಮಿಷ ಸರ್ದ್ ಬಿಡ್ರಿ ಸರ್ದ್ ಬಿಡ್ರಿ ಸರ್. ಏ ತಮ್ಮ ನೀವ್ ಯಾರಿದ್ರು ಇರಂಗಿಲ್ಲ ಇಲ್ಲ, ಡಿ ಎಸ್ ಪಿ ಸಾಹೇಬ್ರು ಬಿಟ್ಟು ಅಧ್ಯಕ್ಷ ಬಿಟ್ಟು ಯಾರು ಇರಂಗಿಲ್ಲ, ನೀವ್ ಯಾರು ಇರಿ ಹಿಂದ್ ಸರ್ದ್ ಬಿಡ್ರಿ, ಏನ್ ಅವಶ್ಯಕತೆ ಇಲ್ಲ, ಹತ್ತು ನಿಮಿಷ ಸರಿ. ಸುಶೀಲ ನಿಂದ್ರಿ, ಡಿ ಎಸ್ ಪಿ ಸಾಹೇಬ್ರು ಬಿಟ್ಟು ಅಧ್ಯಕ್ಷ ಬಿಟ್ಟು ಯಾರು ನಿಂದ್ರಂಗಿಲ್ಲ, ನೀವು ಅಲ್ಲೇ ನಿಂದ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏ ತಮ್ಮ ಮಾಧ್ಯಮದವ್ರಿಗೆ ಅವಕಾಶ ಮಾಡಿಕೊಡ್, ಕೆಳಕ್ ಕೊಡ್ರಿ, ಕೊಡ್ರಿ. ಅವ್ರು ಬಾಯಿ ಮಾಡೋದು ಗದ್ದಲ ಎಬ್ಸ್ಬೇಡ್ರಿ, ಕೊಡ್ರಿ ಕೆಳಕ್ ಕೊಡ್ರಿ, ಕೆಳಕ್ ಕೊಡ್ರಿ. ಏ ಹೂ ಅಲ್ಲೇ ಇಡೋ ತಮ್ಮ, ಆಮೇಲೆ ಹಾಕಿ ಕೊಡ್ರು, ಕೊಡ್ರಲ್ಲಿ ಕೊಡ್ರಲ್ಲಿ ಹುಚ್ಚ ಕೊಡ್ತಾರೆ, ಸ್ವಾಗತ ಮಾಡಿ. ಏ ಇಲ್ಲಿ ಕೇಳ್ರು ಅನ್ನದಾತರು, ನಾಡಿನ ಮಠಾಧೀಶರು ಬಂದ ಹೂ ಹಾಕಕ್ ಬಂದಾರ, ಇನ್ಯಾವ ಗೆಲ್ಲಬೇಕು, ಶಾಂತಿ ಇರ್ರಿ, ಜೋರಾಗಿ ಚಪ್ಪಾಳೆ ಹೊಡೀರಿ ಇನ್ನೊಮ್ಮೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ವೇದಿಕೆಗೆ ಎಲ್ಲರೂ ಶಾಂತಿ ಇರ್ಬೇಕಾ, ಯಾರೂ ಮಾತಾಡಬಾರ್ದು, ಶಾಂತಿ. ಈ ನಮ್ಮ ಸಭೆಗೆ ಏ ಏ ತಮ್ಮ, ಏ ತಮ್ಮ ನಾಯ್ಕ್ ಸರ್, ನಾಯ್ಕ್ ಸರ್ ಶಾಂತಿ, ಯಾಕೆ ಹೋದ್ರ? ಏ ತಮ್ಮ ಕುಂಡ್ರಂಗಾದ್ರ ಕುಂಡ್ರಿ, ಇಳಂಗಾದ್ರ ಇಳಿದು ಹೋಗ್ಬಿಡ್ರಿ, ಅವಶ್ಯಕತೆ ಇಲ್ಲ. ಕಾರ್ಯಕರ್ತರು ನೀವು ಶೋ ಮಾಡ್ಬೇಕು, ಅವ್ರಿಗೆ ಯಾಕೆ ಇದು ಮಾಡಕತ್ತೀರಿ? ಇಳೀರಿ ಕೆಳಗೆ. ಏ ಅಜ್ಜ ಕೂಡ್ರು ಮರ, ಕೂಡ್ರು. ಈ ವಯಸ್ಸಿನಾಗ ಹೆಂಗ ಮಾಡ್ತೀವಿ, ಮೊದಲ ಹಂಗಿದ್ದಿ, ಕೂಡ್ರಿ ಕೆಳಗ. ಹಾ ಕೂಡ್ರು ಕೂಡ್ರಿ, ಸ್ವಲ್ಪ ಶಾಂತಿ ಇರ, ಎಲ್ಲಾರು ಶಾಂತಿ ಇರ್ರಿ. ಈ ಅನ್ನದಾತನ ವೇದಿಕೆಗೆ ಸರ್ಕಾರ ಜೊತೆ ಮಾತುಕತೆ ಮಾಡಿಕೊಂಡು ನಿಮ್ಮೆಲ್ಲರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಈ ರಾಜ್ಯದ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಬಂದಾರ, ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಅದೇ ರೀತಿಯಾಗಿ ನಮ್ಮವರು ರೈತ ಪರ ಚಿಂತಕರಾಗಿರ್ತಕ್ಕಂಥ ಅರವಿಂದ್ ದಳವಾಯಿ ಸರ್ ಬಂದಾರ, ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಅಶೋಕ್ ದಳವಾಯಿ ಅವರು, ಕ್ಷಮೆ ಇರಲಿ ಸರ್, ಅಶೋಕ್ ದಳವಾಯಿ ಅವರು. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಗಲಿರುಳು ರೈತ ಪರವಾಗಿ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ಇಲ್ಲಿವರೆಗೆ ನ್ಯಾಯವನ್ನು ಕೊಡಿಸಿರ್ತಕ್ಕಂಥ ರೈತರ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಸರ್ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ.
ಯಾವುದೇ ಸಂದರ್ಭದಲ್ಲೂ ಸಹಿತ ರೈತರ ಮೇಲೆ ಒಂದು ಕೇಸ್ ಆಗದ ರೀತಿಯೊಳಗೆ ಮಾತುಕತೆ ಮೂಲಕ ಮುಗಿಸಿ ನಮ್ಮ ನ್ಯಾಯಕ್ಕೆ ಸದಾಕಾಲ ನಿಂದಿರ್ತಕ್ಕಂಥ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಸನ್ಮಾನ್ಯ ಶ್ರೀ ಭೀಮಾಶಂಕರ್ ಗುಳೇದ್ ಸಾಹೇಬರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಳ್ಳಿ. ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಧ್ಯಮದವರನ್ನ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಈಗ ಮೊದಲನೇದಾಗಿ ಅಪ್ಪವ್ರ ಆಶೀರ್ವಚನ ತಡಿಬಾರ್ದಾಗಿತ್ತು, ತಡೆದೀವಿ. ಎಲ್ಲರ ಪರವಾಗಿ ಬುದ್ಧಿ ಕ್ಷಮೆಯನ್ನು ಕೇಳ್ತಾ ತಾವು ಆಶೀರ್ವಚನ ನೀಡಬೇಕಂತ ವಿನಂತಿ ಮಾಡ್ಕೊಳ್ತೀನಿ.